ಜನಾಂಗದ ಶಾಂತಿಯ ತೋಟ ಕುವೆಂಪು ಹೇಳಿದಾಗ ಇಲ್ಲಿ ಸಹಸ್ರಾರು ಸಾಂಸ್ಕೃತಿಕ ಪ್ರಭೇದಗಳಿವೆ, ನೂರಾರು ಭಾಷೆಗಳಿವೆ, ನೂರಾರು ಧರ್ಮಗಳಿವೆ, ನೂರಾರು ನಮೂನೆಯ ಒಂದು ಪ್ರತ್ಯೇಕ ವ್ಯವಸ್ಥೆ ನಮ್ಮ ಸಮಾಜದ ಒಳಗಡೆ ಇದೆ. ಇದರ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಈಗ ನಮ್ಮ ಭಾಷೆಗಳು ನೋಡಿ, ನಮ್ಮ ಭಾಷೆ ಅದು ನಮ್ಮ ದ್ರಾವಿಡನ್ ಭಾಷೆ, ಕನ್ನಡ, ತೆಲುಗು, ತಮಿಳು, ಇದರದ್ದಾದಂಥ ಒಂದು ಕಲ್ಚರ್ ಬೇರೆ ಇದೆ. ಉತ್ತರ ಕರ್ನಾಟಕ ಉತ್ತರ ಭಾರತದ ಕಲ್ಚರ್ ಬೇರೆ ಇದೆ. ಇಷ್ಟೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ದೇಶಕ್ಕೆ ಒಂದು ಎಲೆಕ್ಷನ್, ನೂರ ಮೂವತ್ತೈದು ಕೋಟಿ ಜನ ಇರೋ ದೇಶಕ್ಕೆ ಒಂದೇ ಒಂದು ದಿನ ಎಲೆಕ್ಷನ್ ಮಾಡೋಕ್ಕೆ ಸಾಧ್ಯನಾ? ಒಂದು ಭಾಷೆಯನ್ನು ನಮ್ಮ ಸಮಾಜದ ಮೇಲೆ ಹೇರಕ್ಕೆ ಸಾಧ್ಯನಾ? ಒಂದು ಭಾಷೆಯನ್ನೇನಾದರೂ ಹೇರಿದರೆ ಸ್ಥಳೀಯ ಪ್ರಾದೇಶಿಕ ಭಾಷೆಗಳು ನಾಶ ಆಗ್ತವೆ. ಯಾವ ಕಾರಣಕ್ಕೂ ಯಾವ ಭಾರತದ ಯಾವ ಪ್ರಜೆ ಕೂಡ, ಮುಖ್ಯವಾಗಿ ದಕ್ಷಿಣ ಭಾರತದ ದ್ರಾವಿಡಿಯನ್ ಕಲ್ಚರ್ ಏನಿದೆ, ಇವರು ಯಾವ ಕಾರಣಕ್ಕೂ ಹಿಂದಿಯನ್ನು ಪ್ರವೇಶ ಮಾಡ್ದಂಗೆ ನೋಡಿ, ಅದು ಆಡಳಿತ ಭಾಷೆ ಆಗಬಾರ್ದು, ಹಿಂದಿ ನಮ್ಮ ಅಡಿಗೆ ಮನೆ ಭಾಷೆ ಆಗಬಾರ್ದು. ಕನ್ನಡದ ಸ್ಥಾನಮಾನವನ್ನು ಉಲ್ಲಂಘಿಸ್ತಕ್ಕಂಥ, ಆಕ್ರಮಿಸ್ತಕ್ಕಂಥ ಕೆಲಸವನ್ನು ತಡಿಬೇಕು ನಾವೆಲ್ಲ. ಅದು ಯಾವುದೇ ಆಯಿತು, ಧರ್ಮ ಆಯಿತು, ಒಂದು ಧರ್ಮ ಒಂದು ಭಾಷೆ ಇದನ್ನದೇ ಫ್ಯಾಸಿಸಮಿನ ಇನ್ನೊಂದು ಮುಖ ಆಯಿತು.
One nation one election ನಮ್ಮ ಕನ್ನಡ ಭಾಷೆಗೆ ಏನಾದರೂ ಹೊಡೆತ ಬೀಳುತ್ತಾ?
ರಾಜಕಾರಣ ರಾಜಕಾರಣ ಈ ಸ್ಥಳೀಯ ರಾಜಕಾರಣ ದೌರ್ ದುರ್ಬಲ ಆಗ್ತದೆ ಒಂದು ಎಲೆಕ್ಷನ್ ನಡೆಯೋದ್ರಿಂದ. ಈ ರಾಜಕೀಯ ಪಕ್ಷಗಳಿಗೊಂದು ಒಂದು ಪ್ರಚಾರ ಸ್ವಾತಂತ್ರ್ಯ ಬೇಕಲ್ಲ, ಅದು ಇಲ್ದಂಗೆ ಆಗುತ್ತೆ. ಆಮೇಲೆ ಕೆಲವು ನ್ಯೂನ್ಯತೆಗಳು ಸಂಭವಿಸ್ತಕ್ಕಂಥ ಸಾಧ್ಯತೆಗಳಿದ್ದಾವೆ ಒಂದು ಎಲೆಕ್ಷನ್ ನಡೆಯೋದ್ರಿಂದ. ಅದ ಕಾರಣ ಬೇರೆ ಬೇರೆ ಹಂತದಲ್ಲಿ ಮಾಡೋದೇ ಸೂಕ್ತ ಅಂತ ನನ್ನ ಅಭಿಪ್ರಾಯ.